ನಮಸ್ಕಾರ ವೀಕ್ಷಕರೇ. ಸೂರ್ಯನಿಂದ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಎಲ್ಲರೂ ಮಾತಾಡ್ತಾ ಇದ್ದೀವಿ, ಹೇಳ್ತಾನೆ ಇದ್ದೀವಿ. ಸೈಂಟಿಸ್ಟ್ಗಳು ಈ ವಿಷಯಗಳನ್ನ ಮಾತಾಡ್ತಾ ಇದ್ದಾರೆ, ಹಾಗಾಗಿ ಸೈಲೆಂಟ್ ಆಗ್ತಾ ಇದ್ದಾರೆ. ಕೆಲವಷ್ಟು ದೇಶಗಳು ಇದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಅದರಲ್ಲೂ ಏನು, ಸೂರ್ಯನಿಂದ ಬರುವಂತ ಆ ಜ್ವಾಲೆಗಳು, ಆ ರೇಸು ಮನುಷ್ಯರನ್ನ ಕೊಲ್ಲುತ್ತೆ. ಅದಕ್ಕೆ ಸೂರ್ಯನಿಂದ ಬೀಳುವಂತ ಬೆಳಕನ್ನೇ ಕಡಿಮೆ ಮಾಡೋಣ ಅನ್ನೋ ಪ್ರಯತ್ನದಲ್ಲಿ ಎಷ್ಟೆಷ್ಟೋ ದೇಶಗಳು ಪ್ರಯತ್ನ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ, ರೀಸೆಂಟ್ ಆಗಿ ಪೋರ್ಚುಗಲ್ ಆಗ್ಬೋದು, ಸ್ಪೇನ್ ಆಗ್ಬೋದು, ಫ್ರಾನ್ಸ್, ಈ ಕಡೆ ಎಲ್ಲ ಎಲೆಕ್ಟ್ರಿಕಲ್ ಗ್ರಿಡ್ಗಳು ಫೇಲ್ಯೂರ್ ಆಯ್ತು. ಹೈ ವೋಲ್ಟೇಜ್ ಕರೆಂಟ್ ಅನ್ನೋದು ಪಾಸ್ ಆಯ್ತು. ಅಲ್ಲಿ ಅಂತಾನೆ ಅಲ್ಲ, ಇಂಡೋನೇಷ್ಯಾದಲ್ಲಾಯ್ತು, USA ನಲ್ಲಾಯ್ತು, ಎಲ್ಲಾ ಕಡೆ ನೋಡ್ತಾ ಇರುವಂತ ದೇಶಗಳು ಇದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾವೆ. ಮುಂದೆ ಏನಾದ್ರೂ ಒಂದು ದಿನ ಈ ರೀತಿ ಸೂರ್ಯನಿಂದ ಹೈ ಟೆಂಪರೇಚರ್ ಬಂದು ನಮ್ಮ ಎಲೆಕ್ಟ್ರಿಕ್ ಗ್ರಿಡ್ಗಳು ಫೇಲ್ಯೂರ್ ಆಗ್ಬೋದು. ಅದಾಗುತ್ತೋ ಬಿಡುತ್ತೋ, ಆದ್ರೆ ಸೂರ್ಯನಿಂದ ಹೈ ಟೆಂಪರೇಚರ್ ಭೂಮಿಗೆ ರೀಚ್ ಆಯ್ತು ಅಂದ್ರೆ, ಇಲ್ಲ ಯಾವ್ದಾದ್ರು ಗಾಮಾ ರೇಸ್ ಆಗ್ಬೋದು, ಬೇರೆ ರೇಸ್ಗಳು, ಸೂರ್ಯನಿಂದ ಬರುವಂತ ವಿಕಿರಣಗಳು ಮನುಷ್ಯರ ಮೇಲೆ ಬಿದ್ದರೆ ಮನುಷ್ಯರು ಸಾಯ್ತಾರೆ ಅಂತ ಅರ್ಥ ಮಾಡ್ಕೊಂಡಿರೋ ಎಷ್ಟೆಷ್ಟೋ ಗೌರ್ಮೆಂಟ್ಗಳು ಈಗ ಅವರು ಕಟ್ತಾ ಇರುವಂತ ಟ್ಯಾಕ್ಸ್ ಅಮೌಂಟ್ ನ ಸೂರ್ಯನ ಬೆಳಕು ಭೂಮಿಗೆ ಬೀಳೋದನ್ನ ಕಡಿಮೆ ಮಾಡೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಇದೊಂದು ವಿಡಿಯೋ ನೋಡಿ. UK ಅವರ ದೇಶದ ಟ್ಯಾಕ್ಸ್ ಪೇಯರ್ಸ್ ಏನ್ ದುಡ್ಡು ಕಟ್ತಾ ಇದ್ದಾರೆ, ಅದರಲ್ಲಿ 50 ಮಿಲಿಯನ್ ಪೌಂಡ್ಸ್, ಸುಮಾರು ಒಂದು 600 ಕೋಟಿ ಅನ್ಕೊಳ್ಳಿ ಹತ್ತತ್ರ, ಅಷ್ಟು ದುಡ್ಡನ್ನ ಸೂರ್ಯನ ಬೆಳಕು ಭೂಮಿಗೆ ಬೀಳದೇ ಇರೋ ಹಾಗೆ ಹೇಗೆ ನಾವು ನಿಯಂತ್ರಿಸಬಹುದು ಅನ್ನೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಟ್ರಯಲ್ಗಳನ್ನ ಮಾಡ್ತಾ ಇದ್ದಾರೆ. ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗಳಿಗೆ ಈ ದುಡ್ಡನ್ನ ಕೊಡ್ತಾ ಇದ್ದಾರೆ. ಸೂರ್ಯನ ಬೆಳಕು ಭೂಮಿಗೆ ಬರೋವಾಗ ಯಾವುದೇ ರೇಸು ಭೂಮಿಗೆ ತಟ್ಟಬಾರ್ದು, ಪ್ಲಸ್ ಆ ಹೀಟ್ ವೇವ್ಸ್ ಭೂಮಿಗೆ ತಟ್ಟಬಾರ್ದು. ಅಂದ್ರೆ UK ನಲ್ಲಿರೋ ಜನಕ್ಕೆ ತಟ್ಟಬಾರ್ದು ಅಷ್ಟೇ, ಬೇರೆ ಕಡೆ ತಟ್ಟೋದಕ್ಕೆ ಇವ್ರು ತಲೆ ಕೆಡಿಸ್ಕೊಳ್ತಾ ಇಲ್ಲ. UKಗೆ ಒಂದು ಛತ್ರಿ ರೀತಿ ಏನಾದ್ರೂ ಒಂದು ಮಾಡಬಹುದಾ ಅನ್ನೋ ಒಂದು ಪ್ಲಾನಿಂಗ್ ನಡೀತಾ ಇದೆ. ಕಷ್ಟ ಇದೆ ಅಲ್ವಾ? ಆಕಾಶಕ್ಕೆ ಛತ್ರಿ ಹಿಡಿಯೋದಕ್ಕಾಗುತ್ತಾ ಅಂತ ಹೇಳ್ತೀವಿ, ಆದ್ರೆ ಇವ್ರು ಈಗ ಮಾಡ್ತಾ ಇರೋ ಕೆಲಸ ಅಂತದ್ದೇ. ಆಕಾಶಕ್ಕೆ ಛತ್ರಿ ಹಿಡಿಯೋ, ಕೊಡೆ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ಸೂರ್ಯನ ಬೆಳಕು ಭೂಮಿಗೆ ಬೀಳದೇ ಇರೋ ಹಾಗೆ ಮಾಡೋದಕ್ಕೆ ಒಂದು ಹೊಸ ಪ್ರಯತ್ನ ಮಾಡೋ ಹಾದಿನಲ್ಲಿದ್ದಾರೆ ಇವತ್ತು UKನವರು. ಒಂದ್ಸಲ ಈ ವಿಡಿಯೋ ನೀವು ಕೂಡ ನೋಡಿ.
Experiments to dim the sun could be approved in weeks, which is all part of the government's attempts to slow down global warming.
They say the government has set aside £50 million of your taxpayers' money for geoengineering experiments. They want to reflect sunlight away from the Earth's surface. But should we be playing God?
There's a variety of different ways in which you could try to affect the planet's temperature. One is to try and make clouds brighter and more reflective, so they reflect more light into space, or try to spray water to create clouds. You could do things like, I mean, the really big stuff would be to try and put something out in space that would block some of the sun's rays.
These utopian ideas, these power-hungry, obviously Bill Gates is massively behind this in America, these so-called philanthropists that want to save the world, they have to remember that nature generally gets it right.
Need to stop playing God with the atmosphere. It's, you know, Experiment on sulfate, one of the side effects of pouring huge amounts of sulfate into the atmosphere is it could destroy the ozone layer.
Absolutely.
We've just started healing it. Now to start destroying it again to stop climate change for the oil billionaires' profits doesn't make sense to me.
ಇವ್ರು ಹೇಳಿದ್ದನ್ನೆಲ್ಲ ಕೇಳಿದ್ರಲ್ಲ, ಭೂಮಿನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸಲ್ಫೇಟ್ ಇಲ್ಲ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನ ಬಳಸಿ ಅಲ್ಲಿಗೆ ಬೀಳುವಂತ ಸೂರ್ಯನ ಬೆಳಕನ್ನ ಕಡಿಮೆ ಮಾಡೋಣ, ಇಲ್ಲ ರಿಫ್ಲೆಕ್ಷನ್ ರೀತಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನೇ ಎಷ್ಟೆಷ್ಟೋ ಸೈಂಟಿಸ್ಟ್ಗಳು ಡಿಸ್ಕಸ್ ಮಾಡ್ತಾ ಇರೋದು. ಈಗ ಆ ಜಾಗನ UKನ ತಂಪು ಮಾಡೋದಕ್ಕೋಸ್ಕರ ಇವರು ಒಂದು ಲೇಯರ್ನ ಸ್ಪ್ರೇ ಮಾಡ್ತಾ ಇದ್ದಾರೆ ಅಟ್ಮಾಸ್ಫಿಯರ್ ಅಲ್ಲಿ. ಅಂದ್ರೆ ಆಕಾಶದಲ್ಲಿ ರೀಸೆಂಟ್ ಆಗಿ ನೋಡಿರ್ತೀವಿ, ಫ್ಲೈಟ್ಗಳು ಓಡಾಡ್ತಾ ಹೊಗೆನ ಚಿಮ್ತಾ ಇರುತ್ತೆ. ಅದು ಹೊಗೆ ಅಲ್ಲ, ಕೆಮಿಕಲ್ನ ಆಕಾಶಕ್ಕೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಭೂಮಿ ಮೇಲೆ ಬರುವಂತ ಹೀಟ್ ನ ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅಂತ ಕೆಮಿಕಲ್ಸ್ ನ ಈಗ ಅಟ್ಮಾಸ್ಫಿಯರ್ ಅಲ್ಲಿ ರಿಲೀಸ್ ಮಾಡೋದಕ್ಕೆ ಎಷ್ಟೆಷ್ಟೋ ದೇಶಗಳು ಮುಗಿಬಿದ್ದಿದೆ. ಬರುವಂತ ಹೀಟ್ ಅನ್ನೋದು ಕಡಿಮೆ ಆಗ್ಲಿ ಸಾಕು, ನಾವು ಬದುಕಿದ್ರೆ ಸಾಕು, ಇರೋ ಅಷ್ಟು ದಿನ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಎಷ್ಟೋ ದೇಶಗಳು. ಈ ಕಾರಣದಿಂದ ಈಗ UKನವರು ಕೂಡ ಅಂತ ಒಂದು ಎಕ್ಸ್ಪೆರಿಮೆಂಟ್ಗೆ ಕೈ ಹಾಕ್ತಾ ಇದ್ದಾರೆ. ಇದು ಸರಿ ಇಲ್ಲ ಅಂತಾನೆ ಅಲ್ಲಿರುವಂತ ಸೈಂಟಿಸ್ಟ್ಗಳು ಕೂಡ ಹೇಳೋ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಕೆಮಿಕಲ್ಸ್ ಗಳನ್ನ ಅಟ್ಮಾಸ್ಫಿಯರ್ ಅಲ್ಲಿ ಹಾಕೋದ್ರಿಂದ ಅಟ್ಮಾಸ್ಫಿಯರ್ ಏನಿದೆ ಅದು ಪೂರ್ತಿಯಾಗಿ ಡ್ಯಾಮೇಜ್ ಆಗುತ್ತೆ. ಓಝೋನ್ ಲೇಯರ್ ಅನ್ನೋದು ಡ್ಯಾಮೇಜ್ ಆಗ್ಬೋದು. ಈಗ ಸುಮಾರು ಒಂದು 60 ವರ್ಷಗಳ ಮುಂಚೆ ರೆಫ್ರಿಜಿರೇಟರ್ಗಳನ್ನ ಸ್ಟಾಪ್ ಮಾಡಿ, ACಗಳನ್ನ ಸ್ಟಾಪ್ ಮಾಡಿ ಬಳಸೋದನ್ನ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಓಝೋನ್ ಲೇಯರ್ ಅನ್ನೋದು ಡ್ಯಾಮೇಜ್ ಆಗುತ್ತೆ. ಓಝೋನ್ ಲೇಯರ್ ಡ್ಯಾಮೇಜ್ ಆದ್ರೆ ಭೂಮಿಗೆ ಜಾಸ್ತಿ ಶಾಖ ಅನ್ನೋದು ಬರುತ್ತೆ. ಇದರಿಂದ ಭೂಮಿ ಮೇಲೆ ಇರುವಂತ ಜನರಿಗೆ ಬೇರೆ ಬೇರೆ ಕಾಯಿಲೆಗಳು ಬಂದು ಸಾಯ್ತಾರೆ ಅಂತಾನೆ ಅದಕ್ಕೆ ಪರ್ಯಾಯವಾಗಿ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನ ಕಂಡುಹಿಡ್ಕೊಂಡ್ರು. ಆದ್ರೆ ಈಗ ಮತ್ತೆ ಅದೇ ಹಾದಿನಲ್ಲಿದೆ UK ಕೂಡ. ಈಗ ಕೊಡೆ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ಆಕಾಶಕ್ಕೆ ಕೊಡೆ ಹಿಡಿಯೋದಕ್ಕಾಗೋದಿಲ್ಲ ಅಂತ ಗೊತ್ತಾಗೇನೆ ಕೃತಕ ಮೋಡಗಳು ಅದು ಇದು ಮಾಡ್ತಾ ಇದ್ದಾರೆ. ಬಟ್ ಈಗ ಇನ್ನೊಂದು ನೆಕ್ಸ್ಟ್ ಸ್ಟೇಜ್ ಅಂತ ಹೋಗಿ ಕೆಮಿಕಲ್ ಸ್ಪ್ರೇ ಮಾಡ್ತಾ ಇದ್ದಾರೆ ಅಟ್ಮಾಸ್ಫಿಯರಿಕ್. ಅಂದ್ರೆ ನೇಚರ್ ಅಲ್ಲಿ ಕೆಮಿಕಲ್ ಸ್ಪ್ರೇ ಮಾಡಿ ಟೆಂಪರೇಚರ್ನ ಕಡಿಮೆ ಮಾಡ್ಕೊಳ್ಳೋಣ. ಭೂಮಿ ಮೇಲೆ ಬೀಳುವಂತ ಟೆಂಪರೇಚರೇ ಬೀಳದೆ ಇದ್ರೆ ನಮ್ಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಇಲ್ಲ ಯಾವ್ದಾದ್ರು ರಿಫ್ಲೆಕ್ಷನ್ ಪರದೆ ರೀತಿ ಮಾಡೋದಕ್ಕಾಗುತ್ತಾ ಅಂತಾನು ಯೋಚನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡೋದ್ರಿಂದ ಬೇರೆ ಭಾಗಕ್ಕೆ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಸದ್ಯಕ್ಕೆ ಇವ್ರು ಮಾಡ್ಕೊಳ್ಳೋದೇನು, UKಗೆ ಸೇಫ್ ಗಾರ್ಡ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಅಲ್ಲಿ ಮಾಡ್ಕೊಳ್ಳೋ ಸೇಫ್ ಗಾರ್ಡ್ ಬೇರೆ ಬೇರೆ ಕಡೆ ಭೂಮಿ ಮೇಲಿರುವಂತ ಭಾಗಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ. ಇದರಿಂದ ನೇಚರ್ ಅನ್ನೋದು ಟೋಟಲ್ ಆಗಿ ಇಂಬ್ಯಾಲೆನ್ಸ್ ಆಗೋಗುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಒಂದೊಂದು ಕೆಮಿಕಲ್ ಒಂದೊಂದು ರೀತಿ ರಿಯಾಕ್ಟ್ ಮಾಡುತ್ತೆ. ಆ ಕೆಮಿಕಲ್ ರಿಯಾಕ್ಟ್ ಮಾಡಿದಾಗೆಲ್ಲ ಭೂಮಿ ಮೇಲೆ ಬದಲಾವಣೆ ಆಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ನಾವು ನಮ್ಮ ಅನುಕೂಲಕ್ಕೋಸ್ಕರ ಮಾಡ್ಕೊಳ್ಳೋದಕ್ಕೆ ಹೋಗಿ ಬೇರೆ ಜನರನ್ನ ಬಲಿ ಕೊಡ್ತೀವಾ ಅಂತಾನೆ ಸೈಂಟಿಸ್ಟ್ಗಳು ಪ್ರಶ್ನೆ ಮಾಡ್ತಾ ಇರೋದು. ಒಂದ್ಸಲ ಯೋಚನೆ ಮಾಡ್ಬೇಕಲ್ಲ, UK government ಆಗ್ಲಿ ಇಲ್ಲ US government ಆಗ್ಲಿ, ಅವರ ಅನುಕೂಲಕ್ಕೋಸ್ಕರ ಅವ್ರು ಹೇಳೋದೇನು, ನಮ್ಮ ದೇಶ ಇಂಪಾರ್ಟೆಂಟು, ನಮ್ಮ ದೇಶದಲ್ಲಿರೋ ಜನರು ಇಂಪಾರ್ಟೆಂಟು ಅಂತ. ಆದ್ರೆ ಭೂಮಿ ಮೇಲಿರೋ ಜನರೆಲ್ಲ ಇಂಪಾರ್ಟೆಂಟ್ ಅಲ್ವಾ ಅಂತ ಒಂದ್ಸಲನೂ ಯೋಚನೆ ಮಾಡ್ತಾ ಇಲ್ಲ. ಅವರು ಅವರ ದೇಶಕ್ಕೋಸ್ಕರ ಮಾಡ್ಕೊಳ್ತಿದೀವಿ ಅಂತ ಹೇಳ್ತಾರೆ. ಆದ್ರೆ ಅವರು ಮಾಡ್ಕೊಳ್ತಾ ಇರೋ ಒಂದು ಕೆಲಸದಿಂದ ಬೇರೆ ದೇಶಗಳಿಗೂ ಕೂಡ ಕುತ್ತನ್ನ ತಂದಿಡ್ತಾರೆ. ಪ್ಲಸ್ ಬೇರೆ ದೇಶಗಳು ಅನ್ನೋದಕ್ಕಿಂತ ಭೂಮಿಗೆ ಪೂರ್ತಿ ಕುತ್ತನ್ನ ತಂದಿಡೋ ಕೆಲಸ ಮಾಡ್ತಾ ಇದ್ದಾರೆ ಎಷ್ಟೆಷ್ಟೋ ಜನ. ಇದಕ್ಕೆ ಈಗ ಎಷ್ಟೋ ನ್ಯೂಸ್ ಮೀಡಿಯಾಗಳು ಇದನ್ನ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ, ಜನರೇ ನಿಮ್ಮ ದುಡ್ಡನ್ನ ಗೌರ್ಮೆಂಟ್ ಇದಕ್ಕೋಸ್ಕರ ಬಳಸ್ತಾ ಇದೆ, ಈ ರೀತಿ ಬಳಸಿದ್ರೆ ಮುಂದೆ ಒಂದು ದಿನ ಅನಾಹುತ ಇನ್ನ ದೊಡ್ಡ ಮಟ್ಟಕ್ಕಿರುತ್ತೆ, ಈ ರೀತಿ ಬಳಸ್ಬೇಕಾ ಬೇಡವಾ ಒಂದು ಸಲ ಕೇಳಿ ಅನ್ನೋ ಲೆಕ್ಕಕ್ಕೂ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವೊಬ್ರು ಹೌದು ಬಳಸ್ಲಿ ಬಿಡಪ್ಪ, ನಮಗೋಸ್ಕರ ತಾನೇ ಬಳಸ್ತಾ ಇದ್ದಾರೆ, ನಾವು ಚೆನ್ನಾಗಿದ್ರೆ ಅಲ್ವಾ ಅವ್ರು ಟ್ಯಾಕ್ಸ್ ಕಟ್ಟೋದಕ್ಕಾಗೋದು, ಒಳ್ಳೇದಕ್ಕೆ ಬಳಸ್ತಾ ಇದ್ದಾರೆ, ನಮ್ಮನ್ನ ಕಾಪಾಡೋದಕ್ಕೆ ಬಳಸ್ತಾ ಇದ್ದಾರೆ, ಬಳಸ್ಲಿ ಬಿಡು ಅಂತ ಎಷ್ಟೋ ಜನ ಮಾತಾಡ್ತಾರೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತಾನು ಮಾತಾಡೋದಕ್ಕಾಗೋದಿಲ್ಲ. ಒಟ್ನಲ್ಲಿ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು, ಒಬ್ಬ ಅವನ ಅನುಕೂಲಕ್ಕೋಸ್ಕರ ಮಾಡ್ಕೊಳ್ಳೋದ್ರಿಂದ ಬೇರೆ ಭಾಗಕ್ಕೆ, ಬೇರೆ ಭಾಗದಲ್ಲಿ ಬದುಕ್ತಾ ಇರುವಂತ ಜನರಿಗೆ ತೊಂದರೆ ಆಗೇ ಆಗುತ್ತೆ. ಇವರು ಸೂರ್ಯನಿಂದ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಎಲ್ಲಾ ದೇಶಗಳಲ್ಲೂ ಈಗ ಕವರ್ಗಳನ್ನ ಮಾಡ್ಕೊಳ್ಳೋಕೆ ಶುರು ಮಾಡ್ತಾ ಇದ್ದಾರೆ. ಫ್ಯೂಚರ್ ಅಲ್ಲಿ ಒಂದು ದಿನ ಅಂಡರ್ ಗ್ರೌಂಡ್ ಸಿಟಿ ಅನ್ನೋದು ಕೂಡ ಬರಬಹುದು. ಆಲ್ರೆಡಿ ಎಷ್ಟೋ ದೇಶಗಳು ಇದಕ್ಕೆ ಪ್ಲಾನಿಂಗ್ ಕೂಡ ಮಾಡ್ಬಿಟ್ಟಿದಾವೆ. ಸುಮಾರು ಸಾವಿರಾರು ವರ್ಷಗಳ ಮುಂಚೆ ಅಂಡರ್ ಗ್ರೌಂಡ್ ಸಿಟಿಗಳಿದ್ವು. ಯಾಕೆ ಅಂದ್ರೆ ಭೂಮಿ ಮೇಲೆ ಈ ತರದ್ದು ಏನೇನೋ ಅಡ್ವಾನ್ಸ್ಮೆಂಟ್ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಿ ಪ್ರಪಂಚ ಪೂರ್ತಿ ನಾಶ ಆಗಿತ್ತು. ಸೂರ್ಯನ ಶಾಖ ತಡೆಯೋದಕ್ಕಾಗದೆ ಕಂಪ್ಲೀಟ್ ಆಗಿ ಬೆಂದೋಗಿತ್ತು. ಅದಕ್ಕೆ ಈಗ ನಾವು ನೋಡ್ತಾ ಇದೀವಿ ಪಳಿಯುಳಿಕೆಗಳನ್ನ, ಅಂಡರ್ ಗ್ರೌಂಡ್ ಸಿಟಿಗಳು ಅಂತ. ಅಂಡರ್ ಗ್ರೌಂಡ್ ಸಿಟಿಗಳಲ್ಲಿ ಬದುಕುವಂತ ಕಾಲ ಬರ್ಬೋದು. ಮತ್ತೆ ಪ್ರಕೃತಿ ಮರು ಸೃಷ್ಟಿ ಮಾಡ್ಕೊಳ್ತಾ ಹೋದಾಗ ಇನ್ನ 1000 ವರ್ಷ ಆದ್ಮೇಲೆ ನ್ಯಾಚುರಲ್ ಈಗ ಯಾವ ರೀತಿ ಬದುಕ್ತಾ ಇದೀವಿ ಆ ತರ ಪರಿಸ್ಥಿತಿ ಭೂಮಿ ಮೇಲೆ ಬರ್ಬೋದು. ಇದು ಪ್ರಕೃತಿಯ ಸಹಜ ಗುಣ ಅಂತಾನೆ ಅನ್ಕೊಳ್ಳಿ. ಒಟ್ಟಿನಲ್ಲಿ ಪ್ರಕೃತಿ ವಿರುದ್ಧ ಕೆಲಸ ಮಾಡೋದಕ್ಕೆ ಹೊರಟಿದೆ ಎಷ್ಟೆಷ್ಟು ದೇಶಗಳು ಅವರ ಅನುಕೂಲಕ್ಕೋಸ್ಕರ. ಇಲ್ಲಿ ಸೂರ್ಯನಿಗೆ ಕೊಡೆ ಹಿಡಿಯೋ ಕೆಲಸ ಮಾಡ್ತಾ ಇದೆ UK. ಇದು ಸರಿನಾ ತಪ್ಪಾ ಅನ್ನೋದು ಏನು ಹೇಳೋದಕ್ಕಾಗೋದಿಲ್ಲ, ಅವರವರ ಮನಸ್ಸಿಗೆ ತಕ್ಕಂತೆ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಸೂರ್ಯನಿಂದ ದೊಡ್ಡ ಇಂಪ್ಯಾಕ್ಟ್ ಆಗೋದಕ್ಕೆ ಕಾಯ್ತಾ ಇದೆ ಎಷ್ಟೋ ದೇಶಗಳು. ಜೊತೆಗೆ ನಮ್ಮನ್ನ ನಾವೇ ಸೇಫ್ ಗಾರ್ಡ್ ಮಾಡ್ಕೋಬೇಕಾಗತ್ತೆ, ಯಾರು ಬಂದು ಕೊಡೆ ಹಿಡಿಯೋ ಕೆಲಸ ಮಾಡೋದಿಲ್ಲ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಸಿದ್ಧತೆಗಳು ಎಲ್ಲರೂ ಮಾಡ್ಕೊಳ್ಳೇಬೇಕಾಗತ್ತೆ. ಬಟ್ ಯಾವಾಗ ಆಗುತ್ತೆ ಗೊತ್ತಿಲ್ಲದೆ ಇರೋ ಪ್ರಶ್ನೆ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ, ಉತ್ತರ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ಇಲ್ಲ ಅಂದ್ರೆ ಕಾಯ್ಬೇಕಾಗುತ್ತೆ. 2 ವರ್ಷ ಆಗ್ಬೋದು, 3 ವರ್ಷ ಆಗ್ಬೋದು. ಬಟ್ ಸೂರ್ಯನಿಂದ ಇಂಪ್ಯಾಕ್ಟ್ ಆಗೋದಂತೂ ಸತ್ಯ. ದಿನದಿಂದ ದಿನಕ್ಕೆ ಸೂರ್ಯನಲ್ಲಿ ಮೇಜರ್ ಬದಲಾವಣೆಗಳಾಗ್ತಾನೆ ಇದೆ. ಎಷ್ಟೆಷ್ಟು ಅದರಲ್ಲಿ ಹೋಲ್ಗಳು ಕ್ರಿಯೇಟ್ ಆಗ್ತಾ ಇದೆ, ಸೂರ್ಯನಲ್ಲಿ ಬಿರುಕುಗಳು ಕ್ರಿಯೇಟ್ ಆಗ್ತಾ ಇದೆ. ಇದರಿಂದ ಇವತ್ತು ದೇಶಗಳು ಸೂರ್ಯನಿಗೆ ಛತ್ರಿ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾವೆ. ಇನ್ನ ಈ ಥರದ್ದು ಎಷ್ಟೆಷ್ಟು ವಿಷಯಗಳಿದೆ ನಿಮಗೆ ತಿಳಿಸುವಂಥದ್ದು, ತಿಳಿಸೋ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.